ಏ ಲಕ್ಷ್ಮೀಕಾಂತ,
ಹಾಂ,
ಈಗ ವಿಡಿಯೋ ಕಳಿಸಿಯಲ್ಲ, ಎಲ್ಲಿರೋದು?
ಅದು Pahalgam, ಅದು Pahalgam ದು ಅದೇ ಪ್ರೆಸೆಂಟು ಅದು ಲೊಕೇಶನ್. ಅಲ್ಲಿ ಫೈರಿಂಗ್ ಆಗಿ ಅವ್ರು ಹೊಡೆದು ಎಲ್ಲ ಇದು ಮಾಡಿರೋದು ಅವ್ರನ್ನ. ಅವ್ರನ್ನ ನಮ್ಮನ್ನೇನು ಹೊಡೆದಿದ್ರಲ್ಲ,
ಹೌದಾ? ಹಾಂ ಹಾಂ ಹಾಂ
ಅವ್ನು ಹೊಡೆದ್ಬಿಟ್ಟು ಮನೆಯೇ ಸುಟ್ಟಾಕಿ ಎಲ್ಲ ಅವ್ನು ಹೊಡೆದು ಅವ್ನು ಅವ್ನ ಕತ್ತೆ ಕತ್ತರಿಸಾಕ್ಯಾರ ನನ್ನ ಮಗಂದು.
ಹೌದಾ? ಎಷ್ಟು ಜನ ಸತ್ತರದು?
ಅದರಲ್ಲಿ ಮೂರು ಜನ ಸತ್ತಾರೆ, ಇನ್ನು ಇಬ್ಬರು ಹುಡುಕ್ತಿದ್ದಾರೆ.
ಇನ್ನಿಬ್ಬರು ಹುಡ್ಕಕತ್ತಿದ್ದೀರ?
ಹ್ಞೂ ಹ್ಞೂ ಅವ್ರನ್ನ
ಈಗ ಮನ್ಯಾಗ ಎಷ್ಟು ಜನ? ಒಂದಿಬ್ರು ಸತ್ತರದ ಮನೆಯಲ್ಲಿ? ಮನೇಲಿ ಇಬ್ರು ಸತ್ತದಾರ ಇವಾಗ?
ಅವರು ನಾಲ್ಕು ಜನ ಬಂದಿ ನಾಲ್ಕು ಜನ ಬಂದಿದ್ರಾ,
ಹಾಂ ಹಾಂ
ಇಬ್ಬರನ್ನ ಹೊಡೆದಾಕಿವಿ.
ಹ್ಞೂ
ಒಬ್ಬನ ಅವನ ಮನೆ ಏನು ಅಲ್ಲಿ ಲೋಕಲ್ ಸೋರ್ಸ್ ಇದ್ನಲ್ಲ, ಅವನು ಅವನೇ ಕತ್ ಕೊಯ್ತಿರೋದು.
ಹೌದಾ?
ಹ್ಞೂ
ಲೋಕಲ್ ಮನೆ ತೋರಿಸಿದನ್ನ
ಆ ನನ್ನ ಮಕ್ಕಳೇ ಇನ್ವೆಲ್ ಆಗಿರೋದು ಅವನು.
ಅವ್ರು ಅವನ ಈಗ ಕತ್ ಕೈದು ಕೊಯ್ದು ಹಾಕ್ತಾ ಇರೋದು ಅವ್ನು ಸಿವಿಲ್ ಅವನು?
ಎಸ್.
ಹೌದಾ?
ಹ್ಞೂ ಅವ್ನ ಮನೆಯೆಲ್ಲ ಸುಟ್ಟಿ.
ಈಗ ನೀನು ಅಲ್ಲಿ ಡ್ಯೂಟಿಯಲ್ಲಿ ಈಗ ಈಗ ಡ್ಯೂಟಿಯಾಗ ಅಲ್ಲಿ ಪ್ರೆಸೆಂಟ್ ಅದಿ ನೀನು ಇವಾಗ ಅಲ್ಲಿ?
ಹ್ಞೂನಪ್ಪ,
ಹ್ಞೂ ಸರಿ, ಓಕೆ. ಹೊಡೆದಾಕವ್ರು ಇನ್ನೆಷ್ಟು ಜನ ಅದಾರ ಅಲ್ಲಿ?
ಇನ್ನು ಇಬ್ಬರೇ ಇರೋದು. ಅವ್ರನ್ನು ಅವ್ರನ್ನೂ ಇದ್ದೇನೆ, ಅವ್ರಿಗೆ ನಾಳೆ ಅಷ್ಟೊತ್ತಿಗೆ ಅವ್ರನ್ನೂ ಹೊಡೆದಾಕ್ತೀವಿ.
ನಾವು ಹಾಂ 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 ಯಾವ ಮಕ್ಕಳು ಬಿಡ್ಬಾರ್ದು ನೋಡಲ್ಲ ಅವ್ರ ಮಕ್ಕಳು, ಅವ್ರು ಅದಾರಲ್ಲೋ ಮಕ್ಕಳು.
ಹ್ಞೂ ಬಿಡಲ್ಲ, ನಮ್ಮ karnataka ದವ್ರಿಗೆ ಹೊಡೆದಾರ ಅವನ. ಎಷ್ಟು ಎಷ್ಟು ಅಸ್ತವ್ಯಸ್ತದ ಜನಜೀವನ ಆಗಿದೆ ಅಂದರೆ
ಹಾಂ ಹಾಂ ಅವನು ಲೇ ಆ Pakistan ದಾಗ ನುಗ್ಗಿ ಆದ್ರ ಆ ಕಡ್ಕೊಂಬರ್ಬೇಕು ಕಣ.
ಹೇಳೋಕ್ಕಾಗಲ್ಲ.
ನಾವು ಮೊದ್ಲಲ್ಲಿ ಎರಡು ಸಾವಿರನೇ ಇಸ್ವಿಯಲ್ಲಿ ಕಡ್ಕೊಂಬಂದಿದ್ವಲ್ಲ ಸಿಖ್ ರೆಜಿಮೆಂಟ್ನಾಗಿದ್ದ ಆವಾಗ ಅಲ್ಲಿ ಶಬ್ರಗಲ್ಲಿ ಅಲ್ಲಿ
ಹಾಂ ಹಾಂ ಹೌದು,
ಆ ಟೈಪ್ ಹೊಡ್ಕಂಡ್ ಕಡ್ಕೊಂಬರ್ಬೇಕು ನೋಡಿ ಅಷ್ಟೇ ನೀವು. ನಾನಂತ್ರ ಈಗ ಡ್ಯೂಟ್ಯಾಗಿಲ್ಲ.
ಆಗುತ್ತೆ, ಎಲ್ಲ ಆಗುತ್ತೆ ಮಚ್ಚ, ಎಲ್ಲ ಆಗುತ್ತೆ.
ಹ್ಞೂ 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 ಈಗ ನೀನು ಅದಿಯ, ನಮ್ಮ ಸೈನಿಕರಿಗೆ ಎಲ್ಲರೂ ಏನು ಸೇರ್ಕೊಂಡು ಅವನು ಅದು ಪ್ರತೀಕಾರ ತೀರ್ಸ್ಬೇಕು ಅಷ್ಟೇ, ನಮ್ಗೆ ಇನ್ನೇನು ಬೇಡ.
ನಮ್ಮ ಬಿಡಲ್ಲ ಅವರಿಗೆ. ಮೈ ಕೂದಲೆಲ್ಲ ಜುಮ್ಮನ್ನು ತಲೆ ನಿಜವಾಗ್ಲೂ ಇದ್ದಿದ್ರೆ ಪ್ರಾಣ ಹೋಗೋದು ಹೋದೇ ಹೋಗ್ಲಿ ಬಿಡು ದೇಶಕ್ಕೋಸ್ಕರ.
ಹಾಂ
ಆದ್ರೆ ಅವ್ನು ಮಾಡಿರೋ ಕೆಲಸ
ಹಾಂ
ಒಬ್ಬೊಬ್ರಿಗೆ ಒಂದೊಂದು ಪ್ಯಾಂಟ್ ಬಿಚ್ಚಿ ಹಿಂದೂ ಮುಸ್ಲಿಂ ಅಂತ ಹೇಳಿ ತಲೆ ಎಲ್ಲರಿಗೂ ತಲೆಗೆ ಹೊಡೆದಿದ್ದಾರೆ ಗೊತ್ತಾ?
ಹಾಂ
ತಲೆಗೆ ಎಲ್ಲರಿಗೂ ತಲೆಗೆ ಹೊಡೆದಾರೆ.
ಅದ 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 ಅವ್ರ
ಹ್ಞೂ ಹ್ಞೂ
ಸರಿ ಮಗ, ಹೂ ಕೇರ್. ಹಾಂ
ಓಕೆ, ಹಾಂ ಓಕೆ ಅಪ್ಪ, ಬಾಯ್ ಅಪ್ಪ.
ಓಕೆ, ಜೈ ಹಿಂದ್.
ಹ್ಞೂ ಹ್ಞೂ thank you, okay bye.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್.
Rajeshwari Education Foundation, Rajeshwari National School, P U College, Patel Muddanna Shetty Campus, Radha Farms, Sanur Village, Karkala Taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.